ನಮಸ್ಕಾರ ವೀಕ್ಷಕರೇ, ಇಂದಿನ ಕತೆ ನಾವೆಲ್ಲ ಒಂದಲ್ಲ ಒಂದು ಸಲ ಕೇಳಿರುತ್ತೇವೆ. ಆದರೆ ಅದೇ ಕತೆ ಆಧುನೀಕರಿಸಿ ಅದರ ಅಂತ್ಯವನ್ನು ಬದಲಿಸಿದರೆ ಹೇಗೆ ಚೆನ್ನಾಗಿರುತ್ತದೆ ಅಲ್ವಾ? ಬನ್ನಿ ನೋಡೋಣ.
ಒಂದು ದಿನ ಎರಡು ಬೆಕ್ಕುಗಳು ಒಂದು ಹಳ್ಳಿಯಲ್ಲಿ ಅಲೆದಾಡುತ್ತಿದ್ದಾಗ ಅವುಗಳಿಗೆ ಒಂದು ರೊಟ್ಟಿ ತುಂಡು ಸಿಕ್ಕಿತು. ಎರಡು ಬೆಕ್ಕುಗಳು ಒಂದೇ ಸಮಯದಲ್ಲಿ ಅದನ್ನು ಹಿಡಿದವು. ಇದು ನನ್ನದು ಎಂದು ಮೊದಲ ಬೆಕ್ಕು ಹೇಳಿತು. ಇಲ್ಲ, ನಾನು ಮೊದಲು ಅದನ್ನು ನೋಡಿದ್ದು. ಇದು ನನ್ನದು ಎಂದು ಎರಡನೇ ಬೆಕ್ಕು ವಾದಿಸಿತು. ಇಬ್ಬರೂ ಹಂಚಿಕೊಳ್ಳಲು ಬಯಸಲಿಲ್ಲ, ಆದ್ದರಿಂದ ಅವರು ಜಗಳವಾಡುತ್ತಲೇ ಇದ್ದವು. ಕೊನೆಗೆ ಅವು ತಮ್ಮ ವಿವಾದವನ್ನು ಪರಿಹರಿಸಲು ಬುದ್ಧಿವಂತ ವ್ಯಕ್ತಿಯನ್ನು ಹುಡುಕಲು ನಿರ್ಧರಿಸಿದರು. ಅಷ್ಟರಲ್ಲಿ ಒಂದು ಬುದ್ಧಿವಂತ ಕೋತಿ ಹತ್ತಿರದ ಮರದ ಮೇಲೆ ಕುಳಿತು ಅವರ ಮಾತು ಕೇಳಿಸಿಕೊಂಡಿತು. ಅದು ಕೆಳಗೆ ಇಳಿದು ಬಂದು, ಓ ಪ್ರಿಯ ಸ್ನೇಹಿತರೇ, ನಾನು ನಿಮಗೆ ರೊಟ್ಟಿಯನ್ನು ನ್ಯಾಯಯುತವಾಗಿ ಹಂಚಿಕೊಳ್ಳಲು ಸಹಾಯ ಮಾಡಬಲ್ಲೆ. ನನ್ನನ್ನು ನಂಬಿರಿ, ನಿಮ್ಮಿಬ್ಬರಿಗೂ ಸಮಾನ ಪಾಲು ಸಿಗುವಂತೆ ನಾನು ಖಚಿತಪಡಿಸಿಕೊಳ್ಳುತ್ತೇನೆ ಎಂದಿತು. ನ್ಯಾಯಯುತ ಪರಿಹಾರಕ್ಕಾಗಿ ಬೆಕ್ಕುಗಳು ಒಪ್ಪಿಕೊಂಡವು. ಕೋತಿ ರೊಟ್ಟಿಯನ್ನು ತೆಗೆದುಕೊಂಡು ಅದನ್ನು ಎರಡು ತುಂಡುಗಳಾಗಿ ಮುರಿಯಿತು. ನಂತರ ಕೋತಿಯು ಅವುಗಳನ್ನು ನೋಡಿ ತಲೆ ಅಲ್ಲಾಡಿಸಿತು. ಓಹ್ ಇಲ್ಲ, ಒಂದು ತುಂಡು ಇನ್ನೊಂದಕ್ಕಿಂತ ದೊಡ್ಡದು ಎಂದು ಹೇಳಿತು. ಅವುಗಳನ್ನು ಸಮಾನವಾಗಿಸಲು ಕೋತಿ ದೊಡ್ಡ ತುಂಡಿನಿಂದ ಕಚ್ಚಿತು. ಆದರೆ ತಿಂದ ನಂತರ ಇನ್ನೊಂದು ತುಂಡು ಈಗ ದೊಡ್ಡದಾಗಿದೆ ಎಂದು ಕೋತಿಯು ನೋಡಿತು. ಆದ್ದರಿಂದ ಒಂದು ತುಂಡು ಮುರಿದು ತನ್ನ ಬಾಯಿಗೆ ಹಾಕಿಕೊಂಡಿತು. ಪ್ರತಿ ಬಾರಿಯೂ ಕೋತಿಯು ತುಂಡುಗಳನ್ನು ಸಮಾನವಾಗಿ ಮಾಡಲು ಪ್ರಯತ್ನಿಸಿದಾಗ ಕೋತಿಯು ಸ್ವಲ್ಪ ಸ್ವಲ್ಪವೇ ತುಣುಕುಗಳನ್ನು ಕತ್ತರಿಸಿ ತಿನ್ನುತ್ತಿತ್ತು. ಕೊನೆಯಲ್ಲಿ ಒಂದು ರೊಟ್ಟಿಯೂ ಉಳಿಯಲಿಲ್ಲ. ಎರಡು ಬೆಕ್ಕುಗಳು ಆಘಾತದಿಂದ ದಿಟ್ಟಿಸಿ ನೋಡಿದವು. ನೀವು ಏನು ಮಾಡಿದ್ದೀರಿ? ನೀವು ನಮ್ಮ ಎಲ್ಲಾ ರೊಟ್ಟಿಗಳನ್ನು ತಿಂದಿದ್ದೀರಿ, ಅವು ಕೂಗಿದವು. ಕೋತಿ ಭುಜ ಕುಣಿಸಿ, ನಾನು ನ್ಯಾಯಯುತವಾಗಿರಲು ಪ್ರಯತ್ನಿಸುತ್ತಿದ್ದೆ ಎಂದು ಹೇಳಿ ಅದು ತನ್ನ ಪಾಡಿಗೆ ತಾನು ಮರದ ಮೇಲೆ ಮತ್ತೆ ಹತ್ತಿ ಹೊರಟು ಹೋಯಿತು. ಎರಡು ಬೆಕ್ಕುಗಳಿಗೆ ಏನೂ ಸಿಗಲಿಲ್ಲ.
ಇಬ್ಬರ ಜಗಳ ಮೂರನೆಯವನಿಗೆ ಲಾಭ. ನಮ್ಮ ದುರಾಸೆಯಿಂದ ಬೇರೆಯವರು ಲಾಭ ಪಡೆಯುವುದಕ್ಕಿಂತ ನಮ್ಮಲ್ಲಿಯೇ ಹಂಚಿಕೊಂಡು ರಾಜಿ ಮಾಡಿಕೊಳ್ಳುವುದೇ ಜಾಣತನ. ಹಾಯ್ ಗೆಳೆಯರೇ, ನಾವು ಮೋಸ ಹೋಗಿದ್ದನ್ನು ನೋಡಿ ಬೇಸರವಾಯಿತೆ? ಚಿಂತಿಸಬೇಡಿ, ಮುಂದಿನ ಕತೆ ನೋಡಿ. ಅದೇ ಕತೆ, ಅದೇ ಪಾತ್ರಗಳು, ಆದರೆ ಅಂತ್ಯ ಮಾತ್ರ ಬೇರೆ. ನೋಡಿ ಆನಂದಿಸಿ.
ಜಂಗಲ್ ಹೈಸ್ಕೂಲ್ನಲ್ಲಿ ಊಟದ ಸಮಯವಾಗಿತ್ತು ಮತ್ತು ಕೆಫೆಟೇರಿಯಾ ವಿದ್ಯಾರ್ಥಿಗಳಿಂದ ತುಂಬಿ ತುಳುಕುತ್ತಿತ್ತು. ಎಲ್ಲ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಊಟವನ್ನು ಸವಿಯುವುದರಲ್ಲಿ ತಲ್ಲೀನರಾಗಿದ್ದರು. ಚಿಂಗು ಮತ್ತು ಮಂಗು ಇಬ್ಬರು ಆತ್ಮೀಯ ಗೆಳೆಯರಾಗಿದ್ದರು. ಒಬ್ಬರ ಏಳಿಗೆಯನ್ನು ಇನ್ನೊಬ್ಬರು ಸಹಿಸದವರು. ಇವರಿಬ್ಬರೂ ತಿಂಡಿ ಕೌಂಟರ್ನಲ್ಲಿ ಸಾಲಿನಲ್ಲಿ ಮುಂದೆ ಇದ್ದರು. ಕೆಫೆಟೇರಿಯಾದ ಸಿಬ್ಬಂದಿ ಗರಿಗರಿಯಾದ ಗೋಲ್ಡನ್ ಫ್ರೈಗಳ ಕೊನೆಯ ತಟ್ಟೆಯನ್ನು ಕೌಂಟರ್ನಲ್ಲಿ ಇಡುತ್ತಿದ್ದಂತೆ ಎರಡು ಬೆಕ್ಕುಗಳು ಒಂದೇ ಸಮಯದಲ್ಲಿ ಅದನ್ನು ಪಡೆಯಲು ಕೈ ಚಾಚಿದವು. ಇದು ನನ್ನದು, ಚಿಂಗು ಟ್ರೇನ ಒಂದು ಬದಿಯನ್ನು ಹಿಡಿದುಕೊಂಡು ಕೂಗಿದನು. ಇಲ್ಲ, ನಾನು ಅದನ್ನು ಹಿಡಿಯುವುದರಲ್ಲಿದ್ದೆ ಎಂದು ಮಂಗು ಇನ್ನೊಂದು ಬದಿಯನ್ನು ಹಿಡಿದುಕೊಂಡು ಎಳೆದನು. ಟ್ರೇನಲ್ಲಿದ್ದ ಫ್ರೈಗಳು ಚೆಲ್ಲಾಪಿಲ್ಲಿಯಾದವು, ಆದರೆ ಎರಡೂ ಬೆಕ್ಕುಗಳು ಟ್ರೇಯನ್ನು ಬಿಡಲಿಲ್ಲ. ಅವರ ವಾದ ವಿವಾದ ಜೋರಾಗುತ್ತಿದ್ದಂತೆ ಸುತ್ತಲೂ ಕುಳಿತಿದ್ದ ವಿದ್ಯಾರ್ಥಿಗಳ ಗಮನ ಸೆಳೆಯಿತು. ಆಗ ಶಾಲೆಯ ಸಮಸ್ಯೆ ಪರಿಹರಿಸುವವ ಮತ್ತು ತಿಂಡಿ ಕದಿಯುವವನು ಎಂದು ಹೆಸರುವಾಸಿಯಾದ ನಯವಾಗಿ ಮಾತನಾಡುವ ಕೋತಿ ಮಿಂಕು ಅಲ್ಲಿಗೆ ಬಂದನು. ಅವನಿಗೆ ಇಲ್ಲಿ ಒಂದು ಅವಕಾಶ ಗೋಚರಿಸಿತು. ಅರೆರೆ, ಸ್ವಲ್ಪ ಇರಿ ಗೆಳೆಯರೇ, ಮಿಂಕು ತನ್ನ ಬ್ಯಾಕ್ಪ್ಯಾಕಿನ ಪಟ್ಟಿಗಳನ್ನು ಸರಿಪಡಿಸುತ್ತಾ ಹೇಳಿದನು. ನಾನಿರುವಾಗ ನೀವಿಬ್ಬರೂ ಫ್ರೈಗಾಗಿ ಜಗಳವಾಡುವ ಅಗತ್ಯವಿಲ್ಲ. ಚಿಂಗು ಮತ್ತು ಮಂಗು ಒಬ್ಬರನ್ನೊಬ್ಬರು ನೋಡಿಕೊಂಡರು, ಆದರೆ ಹಿಡಿದ ತಟ್ಟೆಯನ್ನು ಬಿಡಲಿಲ್ಲ. ನಿಮಗೆ ತಟಸ್ಥ ನ್ಯಾಯಾಧೀಶರು ಬೇಕು ಎಂಬುದು ನನ್ನ ಭಾವನೆ, ಮಿಂಕು ಮುಂದುವರಿಸುತ್ತಾ ಹೇಳಿದ. ನಿಮ್ಮಿಬ್ಬರ ಅದೃಷ್ಟಕ್ಕೆ ನಿಮಗೆ ನಾನು ಸಿಕ್ಕಿದ್ದೇನೆ. ಶಾಲೆಯಲ್ಲಿ ಅತ್ಯಂತ ನಿಷ್ಪಕ್ಷಪಾತ ಕೋತಿ ಅಂದರೆ ನಾನೊಬ್ಬನೇ. ಬೆಕ್ಕುಗಳು ಪರಸ್ಪರ ನೋಡಿಕೊಂಡವು. ನಂತರ ಮಿಂಕು ಕಡೆಗೆ ತಿರುಗಿ ಚಿಂಗು ಹೇಳಿದ, ಸರಿ, ಆದರೆ ನಿಷ್ಪಕ್ಷಪಾತವಾಗಿರಬೇಕು. ಹೌದು, ನಾವು ನಿನ್ನನ್ನು ನಂಬುತ್ತೇವೆ ಮಿಂಕು ಎಂದು ಮಂಗು ಹೇಳಿದನು. ಮಿಂಕು ಗಂಭೀರವಾಗಿ ತಲೆಯಾಡಿಸಿ ಅವರಿಂದ ಫ್ರೈಗಳ ತಟ್ಟೆಯನ್ನು ತೆಗೆದುಕೊಂಡು ನಿಜವಾದ ಆಹಾರ ವಿಮರ್ಶಕನಂತೆ ಅದನ್ನು ಪರೀಕ್ಷಿಸಿದನು. ಒಂದು ತಟ್ಟೆ, ಎರಡು ಬೆಕ್ಕುಗಳು, ಅವನು ತನ್ನ ಗಲ್ಲವನ್ನು ತಟ್ಟುತ್ತಾ ಹೇಳಿದನು. ನ್ಯಾಯಯುತವಾಗಿರಲು ಒಂದೇ ಮಾರ್ಗವೆಂದರೆ ಅದನ್ನು ಸಂಪೂರ್ಣವಾಗಿ ವಿಭಜಿಸುವುದು. ನಂತರ ಮಿಂಕು ಫ್ರೈಗಳನ್ನು ಎರಡು ರಾಶಿಗಳಾಗಿ ವಿಂಗಡಿಸಿದನು, ಆದರೆ ಒಂದು ರಾಶಿ ಸ್ವಲ್ಪ ದೊಡ್ಡದಾಗಿತ್ತು. ಓ ಇಲ್ಲ, ಇದು ಸರಿಯಲ್ಲ, ಅವನು ನಿಟ್ಟುಸಿರು ಬಿಟ್ಟನು. ನಾನು ಅದನ್ನು ಸರಿಪಡಿಸುತ್ತೇನೆ ಎನ್ನುತ್ತಾ. ಎರಡು ಬೆಕ್ಕುಗಳು ಪ್ರತಿಕ್ರಿಯಿಸುವ ಮೊದಲೇ ಮಿಂಕು ದೊಡ್ಡ ರಾಶಿಯಿಂದ ದೊಡ್ಡದಾದ ಭಾಗವನ್ನು ತನ್ನ ಬಾಯಿಗೆ ಹಾಕಿಕೊಂಡಿತು. ಅಯ್ಯೋ, ಚಿಂಗು ಕೂಗಿದನು, ಆದರೆ ಮಿಂಕು ಆತನನ್ನು ತಡೆದನು. ಓ, ಈಗ ಇನ್ನೊಂದು ಬದಿ ದೊಡ್ಡದಾಗಿದೆ, ಮಿಂಕು ತಲೆ ಅಲ್ಲಾಡಿಸುತ್ತಾ ಹೇಳಿದನು. ಅದನ್ನು ಸರಿಪಡಿಸಬೇಕು. ಅವನು ಸಣ್ಣ ರಾಶಿಯಿಂದ ಮತ್ತೊಂದು ಭಾಗವನ್ನು ತನ್ನ ಬಾಯಿಗೆ ಹಾಕಿದನು. ಬೆಕ್ಕುಗಳ ಕಿವಿಗಳು ನೆಟ್ಟಗಾದವು. ಆದರೆ ಮಿಂಕು ಮುಂದುವರಿಯಿತು, ಒಂದು ಸಲ ಈ ಕಡೆಯಿಂದ ಮತ್ತೊಂದು ಸಲ ಆ ಕಡೆಯಿಂದ ಫ್ರೈಗಳನ್ನು ಬಾಯಿಗೆ ಹಾಕಿಕೊಳ್ಳುತ್ತಾ ಸರಿತೂಗಿಸುತ್ತಾ, ಕೊನೆಗೆ ಕೆಲವು ತುಂಡುಗಳು ಮಾತ್ರ ಉಳಿದವು. ಮಿಂಕು ತನ್ನ ಕೈಗಳನ್ನು ಗಾಡಿಸಿಕೊಂಡು ಬೆರಳುಗಳನ್ನು ನೆಕ್ಕಿ ಮತ್ತು ಮುಗುಳ್ನತ್ತ, ಈಗ ಸಂಪೂರ್ಣವಾಗಿ ನ್ಯಾಯಯುತವಾಗಿದೆ ಎಂದನು. ನಂತರ ಬೆಕ್ಕುಗಳು ಪ್ರತಿಕ್ರಿಯಿಸುವ ಮೊದಲು ಅವನು ಕೊನೆಯ ತುಂಡನ್ನು ತನ್ನ ಬಾಯಿಗೆ ಹಾಕಿಕೊಂಡು ಹೊರಟು ಹೋದನು. ಚಿಂಗು ಮತ್ತು ಮಂಗು ತಮ್ಮ ಖಾಲಿ ತಟ್ಟೆಯತ್ತ ನೋಡಿದರು. ನಾವು ಮೋಸ ಹೋಗಿದ್ದೇವೆ, ಚಿಂಗು ಪಿಸುಗುಟ್ಟಿದನು. ಓ, ಹೌದು, ಸಖತ್ತಾಗಿ, ಮಂಗು ಗೊಣಗಿದನು. ಅಷ್ಟರಲ್ಲಿ ಮಿಂಕು ತನ್ನ ಸೀಟಿನಲ್ಲಿ ಹಿಂದಕ್ಕೆ ಒರಗಿ ಚಾಕಲೇಟ್ ಮಿಲ್ಕ್ ಶೇಕ್ನು ಹೀರುತ್ತಿದ್ದನು. ಆಗ ಚಿಂಗುವಿಗೆ ಒಂದು ಉಪಾಯ ಹೊಳೆಯಿತು. ಅವನು ಮಂಗುವಿನ ಕಿವಿಯಲ್ಲಿ ಏನೋ ಪಿಸುಗುಟ್ಟಿದನು. ಮಂಗುವಿನ ಕಣ್ಣುಗಳು ಅರಳಿದವು ಮತ್ತು ಅವನ ಮುಖದಲ್ಲಿ ನಗು ಹರಡಿತು. ಕೆಲವು ನಿಮಿಷಗಳ ನಂತರ ಕೆಫೆಟೇರಿಯಾ ಸ್ಪೀಕರ್ಗಳ ಮೂಲಕ ಘೋಷಣೆಯೊಂದು ಮೊಳಗಿತು. ಕೌಂಟರ್ನಲ್ಲಿ ಉಚಿತ ಚಾಕೊಲೇಟ್ ಮಿಲ್ಕ್ ಶೇಕ್ ಕೊಡಲಾಗುತ್ತದೆ.
ಮೊದಲು ಬಂದವರಿಗೆ ಆದ್ಯತೆ ನೀಡಲಾಗುವುದು. ಕ್ಷಣಾರ್ಧದಲ್ಲಿ ವಿದ್ಯಾರ್ಥಿಗಳು ತಮ್ಮ ಟ್ರೇಗಳನ್ನು ಟೇಬಲ್ ಮೇಲೆ ಬಿಟ್ಟು ಕೌಂಟರ್ಗೆ ಧಾವಿಸಿದರು. ಈ ಘೋಷಣೆಯನ್ನು ಕೇಳಿದ ಮಿಂಕುಗೆ ತುಂಬಾ ಸಂತೋಷವಾಯಿತು. ಉಚಿತ ಮಿಲ್ಕ್ ಶೇಕ್ ನನಗೆ ಬೇಕು ಎನ್ನುತ್ತಾ ಕೌಂಟರ್ ಕಡೆಗೆ ಓಡುತ್ತಿದ್ದಂತೆ ಚಿಂಗು ಮತ್ತು ಮಂಗು ಬರ್ಗರ್ಗಳು, ಫ್ರೈಗಳು ಮತ್ತು ಅವನ ಅರ್ಧ ಕುಡಿದ ಮಿಲ್ಕ್ಶೇಕ್ನಿಂದ ತುಂಬಿದ್ದ ಮಿಂಕುವಿನ ಊಟದ ತಟ್ಟೆಯನ್ನು ಬೇಗನೆ ಎತ್ತಿಕೊಂಡರು. ಕೌಂಟರ್ನಲ್ಲಿ ಉಚಿತ ಮಿಲ್ಕ್ಶೇಕ್ ಸಿಗುತ್ತಿಲ್ಲವೆಂದು ಮಿಂಕುಗೆ ಅರಿವಾಗಿ ಅವನು ತಿರುಗಿ ನೋಡಿದಾಗ ಚಿಂಗು ಮತ್ತು ಮಂಗು ಸಂತೋಷದಿಂದ ಮಿಂಕುವಿನ ಆಹಾರವನ್ನು ತಿನ್ನುತ್ತಿದ್ದರು. ಮಿಂಕುವಿನ ಕಣ್ಣುಗಳು ಅಗಲವಾದವು. ಹಲೋ, ಅದು ನನ್ನ ಊಟ. ಚಿಂಗು ಮತ್ತು ಮಂಗು ಅವನತ್ತ ನೋಡಿ ಕಣ್ಣು ಮಿಟುಕಿಸಿ ತಿಂದು ಮುಗಿಸಿದರು. ಕೊನೆಗೆ ಮಿಂಕು ನಕ್ಕು. ಎಲ್ಲ ನನ್ನ ಕರ್ಮ, ಅವನು ಗೊಣಗಿದನು. ಅಷ್ಟರಲ್ಲಿ ಸ್ಕೂಲಿನ ಗಂಟೆ ಬಾರಿಸಿತು. ಎಲ್ಲರೂ ತಮ್ಮ ತಮ್ಮ ಕ್ಲಾಸ್ಗೆ ಹೊರಟು ಹೋದರು.
ಹಾಯ್ ಗೆಳೆಯರೇ, ಈ ಕತೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ.